ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಕೆಲವೊಂದಿಷ್ಟು ಮುತ್ತಿನ ಒಡವೆಗಳನ್ನು ನೋಡೋಣ. ಬರೀ 350 ರೂಪಾಯಿಂದ ಈ ಒಡವೆಗಳು ಸ್ಟಾರ್ಟ್ ಆಗ್ತವೆ. ಇಲ್ಲಿ ನೋಡ್ಬೋದು, ಸಿಂಪಲ್ ಚೈನ್ ಎಷ್ಟು ಮುದ್ದಾಗಿದೆ. ಆ ಕಡೆ ಈ ಕಡೆ ಮುತ್ತಿನ ಮಣಿಗಳಿಂದ ಕೊಟ್ಟಿದ್ದಾರೆ, ಅಲ್ಲೊಂದು ಇಲ್ಲೊಂದು. ಮಧ್ಯದಲ್ಲಿ ನಕ್ಷೆ ಬಾಲ್ ಕೊಟ್ಟಿದ್ದಾರೆ ನೋಡ್ಬೋದು. ಇದರ ಪ್ರೈಸ್ ಬಂದುಬಿಟ್ಟು 350 ರೂಪಾಯಿ. ಫ್ರೀ ಶಿಪ್ಪಿಂಗ್ ಮಾಡಿ ಕೊಡಲಾಗುವುದು. ಇದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ 9290905789ಗೆ ನೀವು ವಾಟ್ಸಪ್ ಮಾಡಿದರೆ ಇದರ ಹೆಚ್ಚಿನ ಮಾಹಿತಿ ಕೂಡ ಕೊಡಲಾಗುವುದು. ನೆಕ್ಸ್ಟ್ ಒನ್ ಈ ಡಿಸೈನ್ ನೋಡ್ಬೋದು. ಎರಡೆಳೆ ಮುತ್ತಿನ ಹಾರ, ಮಧ್ಯದಲ್ಲಿ ಒಂದೊಂದು ನಕ್ಷೆ ಬಾಲ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು 990 ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಸ್ಯಾರಿಲಂದ್ರೂ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ ಜೊತೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಒನ್ನು ಇದು ನೋಡ್ಬೋದು, ಸಿಂಪಲ್ ಟೂ ಎಳೆ ಸರ, ಮಧ್ಯದಲ್ಲಿ ಎರಡು ಸೈಜಿನ ಮುತ್ತಿನ ಮಣಿಗಳನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಕಾಲೇಜ್ಗೆ ಹೋಗೋರ್ಗಿಂತ ಹಿಡಿದು ಗೃಹಿಣಿಯರಿಗಂತೂ ತುಂಬ ಚೆನ್ನಾಗಿರುತ್ತೆ ನೋಡ್ಬೋದು. ಹಾಕ್ಕೊಳ್ಳೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಮೇಲೆ ಎಲ್ಲ ಫುಲ್ ಚೈನ್ ಇದೆ ಡಿಸೈನ್ಸು. ಇದ್ರ ಪ್ರೈಸ್ ಬಂದುಬಿಟ್ಟು 450 ರೂಪಾಯಿ, ಗ್ಯಾರಂಟಿ ಕೂಡ ಕೊಡಲಾಗುವುದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ನೋಡ್ಬೋದು, ಎಷ್ಟು ಮುದ್ದಾಗಿದೆ. ಸಿಂಪಲ್ ಆಗಿ ಮುತ್ತಿನ ಹಾರ, ಇದರಲ್ಲಿ 5 ಸೈಜಿನ ಮುತ್ತುಗಳಿದ್ದಾವೆ. ಮಧ್ಯದಲ್ಲಿ ನಕ್ಷೆ ಬಾಲ್ ಕೊಟ್ಟಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು 780 ರೂಪಾಯಿ. ಮುತ್ತು ಒರಿಜಿನಲ್ ಆಗಿರೋದ್ರಿಂದ ರೇಟು ಜಾಸ್ತಿ ಇರುತ್ತೆ, ಬೇಗ ಕೂಡ ಮೇಲಿರೋ ಪಾಲಿಷ್ ಹೋಗೋದಿಲ್ಲ, ಹಾಗಾಗಿ ರೇಟು ಕೂಡ ಜಾಸ್ತಿ ಇರುತ್ತೆ. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ 9290905789ಗೆ ಕಾಂಟ್ಯಾಕ್ಟ್ ಮಾಡಿದರೆ ಇದರದ್ದು ಹೆಚ್ಚಿನ ಮಾಹಿತಿ ಕೊಡಲಾಗುವುದು ನೋಡಿ. ಅಡ್ರೆಸ್ ಕೇಳ್ತಾ ಇರ್ತೀರಾ ನೋಡಿ, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ನಿಮಗೆಲ್ಲ ಮಾಹಿತಿಗಳನ್ನು ಕೊಡಲಾಗುವುದು. ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು, ಮುತ್ತಿನ ಸರ, ಮಧ್ಯದಲ್ಲಿ ಕೃಷ್ಣ ಪೆಂಡೆಂಟ್ ಕೊಟ್ಟಿದ್ದಾರೆ, ಅದರಲ್ಲೂ ಸುತ್ತಲೂ ಪರ್ಪಲ್ ಕಲರ್ ಮುತ್ತುಗಳಿಂದ ಅಲಂಕಾರ ಮಾಡಿದ್ದಾರೆ. ಇದರ ಪ್ರೈಸ್ ಬಂದುಬಿಟ್ಟು 980 ರೂಪಾಯಿ. ನೆಕ್ಸ್ಟ್ ಒನ್ ಇದು ಮೂರೆಳೆ ಮುತ್ತಿನ ಹಾರ, ಮೇಲೆ ನೋಡ್ಬೋದು ಡಿಸೈನ್ ಕೊಟ್ಟಿದ್ದಾರೆ ಚೈನ್ದು, ಅಲ್ಲೊಂದಲ್ಲೊಂದು ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ, ಗೋಲ್ಡ್ ಕೂಡ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಇದರ ಪ್ರೈಸ್ ಬಂದುಬಿಟ್ಟು 699 ರೂಪಾಯಿ. ನೆಕ್ಸ್ಟ್ ಒನ್ನು ಇದನ್ನು ಕೂಡ ನೋಡ್ಬೋದು, ಇದು ರಾಮ ಲಕ್ಷ್ಮಣ ಸೀತೆ ಪೆಂಡಟ ಮಾಡಿದ್ದಾರೆ. ಮೇಲೆ ನಕ್ಷೆ ಬಾಲ್ ಕೊಟ್ಬಿಟ್ಟು ಪಿಂಕ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ಚೈನ್ ಇದೆ ನೋಡಿ, ಗ್ಯಾರಂಟಿ ಕೂಡ ಇರುತ್ತೆ, ಕಲರ್ ಕೂಡ ಹೋಗೋದಿಲ್ಲ. ಇದರ ಪ್ರೈಸ್ ಬಂದುಬಿಟ್ಟು 999 ರೂಪಾಯಿ. ತುಂಬ ಗ್ರ್ಯಾಂಡ್ ಆಗಿದೆ ನೋಡ್ಬೋದು. ಪೆಂಡಟಲ್ಲಿ ಕೆಳಗಡೆ ಗೋಲ್ಡ್ ಕಲರ್ ಮಣಿಗಳನ್ನು ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಈ ಬಳೆಗಳನ್ನು ನೋಡ್ಬೋದು. ಮಧ್ಯದಲ್ಲಿ ದೊಡ್ಡ ಸೈಜಲ್ಲಿ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ, ಸುತ್ತಲೂ ಚಿಕ್ಕ ಸೈಜಲ್ಲಿ ವೈಟ್ ಮಣಿಗಳನ್ನು ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಲಕ್ಷ್ಮೀ ದೇವಿಯ ಡಿಸೈನ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದರ ರೇಟು 399 ರೂಪಾಯಿ. ನೆಕ್ಸ್ಟ್ ಇದು ಎರಡೆಳೆ ಮುತ್ತಿನ ಹಾರ, ಮಧ್ಯದಲ್ಲಿ ನಕ್ಷೆಯ ಬಾಲ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಮೆರೂನ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಮೇಲೆ ಫುಲ್ ವೈಟ್ ಮಣಿಗಳನ್ನು ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದುಬಿಟ್ಟು 880 ರೂಪಾಯಿ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದು ಲೆಂತ್ ಬಂದುಬಿಟ್ಟು 18 ಇಂಚು. ಹೆಚ್ಚಿನ ಮಾಹಿತಿಗಾಗಿ 9290905789ಗೆ ಮೆಸೇಜ್ ಮಾಡಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಕೂಡ ಮೂರೆಳೆ ಮುತ್ತಿನ ಹಾರ. ಮಧ್ಯದಲ್ಲಿ ಗ್ರೀನ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಎರಡು ಕಲರ್ ಇದಾವೆ ನೋಡ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು 599 ರೂಪಾಯಿ. ನೆಕ್ಸ್ಟ್ ಒಂದು ಈ ಮುದ್ದಾದ ಬಳೆಗಳನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮುತ್ತುಗಳನ್ನು ಮತ್ತು ನಕ್ಷೆ ಬಾಲ್ಗಳನ್ನು ಕೊಟ್ಬಿಟ್ಟು ಇಲ್ಲಿ ಡಿಸೈನ್ ಮಾಡಲಾಗಿದೆ. ಇದು ಕಲರ್ ಕೂಡ ಹೋಗೋದಿಲ್ಲ ನೋಡಿ. ಸ್ಯಾರಿಲಿ ಅಥವಾ ಡ್ರೆಸ್ಸಲ್ಲಂತೂ ಜೀನ್ಸಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಬಳೆಗಳು. ಇದ್ರ ರೇಟ್ ಬಂದುಬಿಟ್ಟು 799 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ನು ಈ ಡಿಸೈನ್ ನೋಡ್ಬೋದು, ಎರಡೆಳೆ ಮುತ್ತಿನ ಹಾರ. ಇಲ್ಲಿ ಮಧ್ಯದಲ್ಲಿ ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ನಕ್ಷೆ ಬಾಲು, ಆಮೇಲೆ ರೂಬಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು 999 ರೂಪಾಯಿ, 1000 ರೂಪಾಯಿ ಅಂತಲೇ ಅಂದ್ಕೊಳ್ಳಿ. ಫ್ರೀ ಶಿಪ್ಪಿಂಗ್ ಮಾಡಿ ಕೊಡಲಾಗುವುದು. ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ಇದನ್ನು ಕೂಡ ನೋಡ್ಬೋದು. ವೈಟು ಮತ್ತು ನಕ್ಷೆ ಬಾಲು ಮತ್ತು ರೆಡ್ ಕಲರ್ ಮಣಿಗಳಿಂದ ಬ್ಯೂಟಿಫುಲ್ ಆಗಿರುವಂಥ ಎರಡೆಳೆ ಮುತ್ತಿನ ಹಾರ. ಸೈಡ್ ಪೆಂಡಟ ಕೊಟ್ಟಿದ್ದಾರೆ ನೋಡ್ಬೋದು. ಮಧ್ಯದಲ್ಲಿ ದೊಡ್ಡದಾಗಿರುವ ಪೆಂಡಟ ಇದೆ, ಆ ಕಡೆ ಈ ಕಡೆ ಸ್ಮಾಲ್ ಪೆಂಡಟ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂಥೇಳಿ ತುಂಬ ಚೆನ್ನಾಗಿದೆ. ಬ್ಯಾಕಲ್ಲಿ ಚೈನ್ ಡಿಸೈನ್ ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದುಬಿಟ್ಟು 1280 ರೂಪಾಯಿ. ನೆಕ್ಸ್ಟ್ ಒನ್ನು ಇದು ಎರಡೆಳೆ ಮುತ್ತಿನ ಹಾರ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಕೆಳಗಡೆ ಇಲ್ಲಿ ಅದೊಂದು ನಕ್ಷೆ ಬಾಲು ಮತ್ತು ಪಿಂಕ್ ಕಲರು ಮುತ್ತುಗಳನ್ನು ಹಾಕಿದ್ದಾರೆ. ಬ್ಯಾಕ್ ಸೈಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಒಂದು ಚೈನ್ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು 1199 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೊಡಲಾಗುವುದು. ನೆಕ್ಸ್ಟು ಈ ಮುತ್ತಿನ ಹಾರ ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಒಂದು ಏಳು ಪೆಂಡಟ ಕೊಟ್ಟಿದ್ದಾರೆ, ಬ್ಯೂಟಿಫುಲ್ ಆಗಿರುವಂಥದ್ದು. ಮೂರು ಕಲರಲ್ಲಿ ಮಾಡಿದ್ದಾರೆ, ವೈಟು, ಬ್ಲ್ಯಾಕು ಮತ್ತು ಗ್ರೀನ್ ಕಲರಲ್ಲಿ ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು 599 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇವು ಮುತ್ತುಗಳು ಪಾಲಿಶ್ ಕೂಡ ಹೋಗೋದಿಲ್ಲ, ಗ್ಯಾರಂಟಿ ಕೊಡಲಾಗುವುದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಎರಡೆಳೆ ಮುತ್ತಿನ ಹಾರ. ಇಲ್ಲಿ ನೋಡ್ಬೋದು, ಪಾಸ್ತಾ ಕಲರಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ನಕ್ಷೆ ಬಾಲ್ ಕೂಡ ಇದೆ. ಬ್ಯಾಕ್ ಸೈಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಚೈನ್ ಡಿಸೈನ್ ಇದೆ ನೋಡಿ. ಇದ್ರ ಪ್ರೈಸ್ ಬಂದುಬಿಟ್ಟು ಸಾವಿರದ 199 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ವಾಟ್ಸಪ್ ನಂಬರ್ಗೆ ನೀವು ಕಳುಹಿಸಿ, 9290905789. ನೆಕ್ಸ್ಟ್ ಒನ್ನು, ಇದು ಎರಡೆಳೆ ಮುತ್ತಿನ ಹಾರ. ಮಧ್ಯದಲ್ಲಿ ಪಾಸ್ತಾ ಕಲರ್ ಒಂದೊಂದು ರೂಬಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು. ಕಲರ್ ಕೂಡ ಹೋಗುವುದಿಲ್ಲ. ಇದರ ಪ್ರೈಸ್ ಬಂದುಬಿಟ್ಟು 880 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇವಾಗಂತೂ ಇದು ಮುತ್ತಿನ ಒಡವೆಗಳು ತುಂಬ ಓಡ್ತಾ ಇದ್ದಾವೆ. ನೆಕ್ಸ್ಟು ಈ ಮುದ್ದಾದ ಸರ ನೋಡ್ಬೋದು. ಮೂರೆಳೆ ಮುತ್ತಿನ ಹಾರ. ಇಲ್ಲಿ 6 ಕಲರ್ ಬಳಸಿಬಿಟ್ಟು ಈ ಮುತ್ತಿನ ಹಾರ ರೆಡಿ ಮಾಡಿದ್ದಾರೆ. ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ನಕ್ಷೆ ಬಾಲಿದೆ, ಅದರ ಮೇಲೆ ಮೆರೂನ್ ಕಲರ್ ಕೊಟ್ಟಿದ್ದಾರೆ. ಮತ್ತು pasta colour, green, pink, blue, light blue ಮತ್ತು ಮೆರೂನ್ ಕಲರ್ ಕೊಟ್ಬಿಟ್ಟು ನಕ್ಷೆ ಬಾಲ್ ಕೊಟ್ಟು ಮೇಲೆ ವೈಟ್ ಮಣಿಗಳಿಂದ ಕೊಟ್ಟು ಅದರ ಬ್ಯಾಕಲ್ಲಿ ಚೈನನ್ನು ಕೊಟ್ಟಿದ್ದಾರೆ. ಡಿಸೈನ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲ ಸ್ಯಾರಿಗೂ ಮ್ಯಾಚ್ ಕೂಡ ಆಗುತ್ತೆ. ನೀವು ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದ್ರ ಪ್ರೈಸ್ ಬಂದುಬಿಟ್ಟು 1880. ನೆಕ್ಸ್ಟ್ ಒನ್ ಇದನ್ನು ನೋಡ್ಬೋದು, ಎಷ್ಟು ಮುದ್ದಾಗಿದೆ ಡಾಲರ್ ಅಂತ ಹೇಳ್ಬಿಟ್ಟು. ಸಿಂಗಲ್ ಎಳೆ ಮುತ್ತಿನ ಹಾರ. ಪೆಂಡೆಟ ಅಂದರೂ ತುಂಬ ಹೆವಿ ಗ್ರ್ಯಾಂಡ್ ಇದೆ. ಈ ಪೆಂಡೆಟಾಗೆ ನಾವು ಇಲ್ಲಿ ಪ್ರೈಸ್ ಕೊಡಬೇಕಾಗುತ್ತೆ. ಇದ್ರ ಪ್ರೈಸ್ ಬಂದುಬಿಟ್ಟು 950 ರೂಪಾಯಿ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನಲ್ಲಿ ಬರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಇಲ್ಲಿ ನಂಬರ್ ಇದೆ ನೋಡಿ, 9290905789. ಇದಕ್ಕೆ ನೀವು ವಾಟ್ಸಪ್ ಮಾಡಿದರೆ ಹೆಚ್ಚಿನ ಮಾಹಿತಿ ಕೂಡ ಕೊಡಲಾಗುವುದು. ನೆಕ್ಸ್ಟು ಈ ಡಿಸೈನ್ ನೋಡಿ, ಎರಡೆಳೆ ಮುತ್ತಿನ ಹಾರ ತುಂಬ ಚೆನ್ನಾಗಿದೆ. ಇಲ್ಲಿ ಪರ್ಪಲ್ ಕಲರ್ ಮುತ್ತುಗಳನ್ನು ಸ್ಕ್ವಯರ್ ಶೇಪಲ್ಲಿ ಡಿಸೈನ್ ಮಾಡಲಾಗುವುದು. ಮೇಲೆ ನಕ್ಷೆ ಬಾಲ್ ಇದೆ ಮತ್ತು ಮೆರೂನ್ ಕಲರ್ ಕೊಟ್ಟು ನಕ್ಷೆ ಬಾಲ್ ಕೊಟ್ಟು ವೈಟ್ ಮಣಿ ಇದೆ. ಬ್ಯಾಕ್ ಸೈಡಲ್ಲಿ ಚೈನಿಂದ ನಾವು ಡಿಸೈನ್ ಮಾಡಿದ್ದಾರೆ. ಇದರ ಪ್ರೈಸ್ ಬಂದುಬಿಟ್ಟು 1190 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಮಾಡಿಕೊಡಲಾಗುವುದು. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಕಲರ್ ಕೂಡ ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟು ಈ ಡಿಸೈನು ನೋಡ್ಬೋದು. ಎರಡೆಳೆ ಮುತ್ತಿನ ಹಾರ, ಮಧ್ಯದಲ್ಲಿ ಮಲ್ಟಿ ಕಲರ್ ಕೊಟ್ಬಿಟ್ಟು ಸ್ಕ್ವಯರ್ ಶೇಪಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಅದ್ರ ಮೇಲೆ ನಕ್ಷೆ ಬಾಲ್ ಇದೆ ಮತ್ತು ಮುತ್ತುಗಳನ್ನು ಕೊಟ್ಬಿಟ್ಟು ಬ್ಯಾಕ್ ಸೈಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಚೈನ್ ಡಿಸೈನ್ ಕೊಟ್ಟಿದ್ದಾರೆ. ಇದರ ಇಂಚ್ ಬಂದುಬಿಟ್ಟು 18 ಇಂಚಲ್ಲಿ ಮಾಡಲಾಗುವುದು. ಇದರ ಪ್ರೈಸು 1190 ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, 9290905789ಗೆ. ನೆಕ್ಸ್ಟ್ ಒನ್ನು ಇದು ಕೂಡ ಡಾಲರ್ ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದು ದಶ ಅವತಾರ ಪೆಂಡೆಟ ನೋಡಿ, ಕೆಳಗಡೆ ಮುತ್ತುಗಳ ಡಿಸೈನ್ ಕೊಟ್ಟಿದ್ದಾರೆ, ಮೇಲೆ ಸಿಂಗಲ್ ಆಗಿರುವಂಥ ಚೈನ್ ಕೊಟ್ಟಿದ್ದಾರೆ ಮುತ್ತಿಂದು. ಇದ್ರ ಪ್ರೈಸ್ ಬಂದುಬಿಟ್ಟು 1390 ರೂಪಾಯಿ. ತುಂಬ ಗ್ರ್ಯಾಂಡ್ ಆಗಿದೆ. ಇದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಇದ್ದಾವೆ. ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಅಂದರೂ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳೆಯುವಂಥ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ. ಆ ಪದಕ ಹೇಗೆ ಇದೆ ನೋಡಿ, ಅದೇ ಥರ ಕಿವಿ ಓಲೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ. ಕಿವಿ ಓಲೆ ವಿತ್ ಸರ ಸೇರಿಬಿಟ್ಟು 1300 ರೂಪಾಯಿ. ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು. ಇದು ಸಿಂಗಲ್ ಎಳೆ ಮುತ್ತಿನ ಹಾರ. ಕೆಳಗಡೆ ಇಲ್ಲಿ ಬಾಲಾಜಿ ಪೆಂಡೆಂಟ ಕೊಟ್ಟಿದ್ದಾರೆ. ಕೆಳಗಡೆ ವೈಟ್ ಮುತ್ತುಗಳನ್ನು ಡಿಸೈನ್ ಮಾಡಿದ್ದಾರೆ ನೋಡ್ಬೋದು. ಮೇಲೆ ಸರದಲ್ಲಿ ನಕ್ಷೆ ಬಾಲ್ ಕೊಟ್ಟು ತುಂಬ ಚೆನ್ನಾಗಿ ಈ ಬ್ಯೂಟಿಫುಲ್ ಆಗಿರುವಂಥ ಸರವನ್ನು ರೆಡಿ ಮಾಡಿದ್ದಾರೆ. ಇದ್ರ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಡಲಾಗುವುದು. ಸೇಮ್ ಟು ಸೇಮ್ ಪೆಂಡೆಟ ಹೇಗಿರುತ್ತೆ ನೋಡಿ, ಅದೇ ಥರ ಕಿವಿ ಓಲೆಗಳನ್ನು ಕೂಡ ಮ್ಯಾಚ್ ಮಾಡಲಾಗುವುದು. ಇದ್ರ ಪ್ರೈಸ್ ಬಂದುಬಿಟ್ಟು 1390 ರೂಪಾಯಿ. ಫ್ರೀ ಶಿಪ್ಪಿಂಗ್ ಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ 9290905789ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ಈ ಡಿಸೈನ್ ನೋಡ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು 580 ರೂಪಾಯಿ. ನೆಕ್ಸ್ಟ್ ಒನ್ನು ಇದು ಸಿಂಗಲ್ ಎಳೆ ಮುತ್ತಿನ ಹಾರ. ಇದ್ರ ಪ್ರೈಸ್ ಬಂದುಬಿಟ್ಟು 480 ರೂಪಾಯಿ. ನಿಮಗೆ ಯಾವ ಕಲರಲ್ಲಿ ಬೇಕೋ ನೋಡಿ, ಆ ಕಲರಲ್ಲಿ ನೀವು ಚೂಸ್ ಮಾಡ್ಬೋದು. ಇಲ್ಲಿ ಮೆರೂನ್ ಕಲರ್ ಇದ್ದಾವೆ ಮತ್ತು ಲೈಟು ಗ್ರೀನ್ ಕಲರ್ ಕೂಡ ಇದ್ದಾವೆ. ನಿಮಗೆ ಇಷ್ಟ ಆದದ್ದು ಮಾತ್ರ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆ ಸ್ಕ್ರೀನಲ್ಲಿ ಕಾಣಿಸುತ್ತೆ ನೋಡಿ, ಅದೇ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಗೆ ಅಡ್ರೆಸ್ ಕೂಡ ನಾವು ಫೋನಲ್ಲೇ ಕೂಡ ಕೊಡಲಾಗುವುದು. ನೆಕ್ಸ್ಟ್ ಒನ್ನು ಇದನ್ನು ನೋಡ್ಬೋದು. ನಾಲ್ಕೆಳೆ ಮುತ್ತಿನ ಹಾರ, ಸೈಡಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಗ್ರೀನ್ ಪೆಂಡೆಟ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು ನಾಲ್ಕೆಳೆ ಮುತ್ತಿನ ಹಾರ. ಇದ್ರ ಪ್ರೈಸ್ ಬಂದುಬಿಟ್ಟು 990 ರೂಪಾಯಿ. ಅದ್ರ ಜೊತೆ ಪೆಂಡೆಟ ಹೇಗಿರುತ್ತೆ ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಲರ್ ಕೂಡ ಗ್ಯಾರಂಟಿ ಇರುತ್ತೆ ನೋಡಿ. ನೀವು ಇದೇ ಥರ ಹೇಗೆ ಇರುತ್ತೆ ನೋಡಿ, ಹಾಗೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನಲ್ಲಿ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ನು ಈ ಡಿಸೈನ್ ನೋಡ್ಬೋದು. ಇದಂತೂ ತುಂಬ ಮುದ್ದಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು 990 ರೂಪಾಯಿ. ಮುತ್ತಿನ ಶಾರ್ಟ್ ನೆಕ್ಲೆಸ್ಸು ಎಷ್ಟು ಮುದ್ದಾಗಿದೆ ನೋಡಿ. ಮಾಂಗಲ್ಯ ಚೈನ್ ಜೊತೆ ಅಂತೂ ಹೇಳಿ ಮಾಡಿಸ್ದಂಗಿರುತ್ತೆ ನೋಡಿ. ಇವು ಪ್ಯೂರ್ ಮುತ್ತುಗಳೇ ಆಗಿರೋದ್ರಿಂದ ಪಾಲಿಶ್ ಕೂಡ ಹೋಗುವುದಿಲ್ಲ, ಗ್ಯಾರಂಟಿ ಕೂಡ ಕೊಡಲಾಗುವುದು. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ಇದನ್ನು ನೋಡ್ಬೋದು, ಸಿಂಗಲ್ ಎಳೆ ಮುತ್ತಿನ ಹಾರ, ಮಧ್ಯದಲ್ಲಿ ನಕ್ಷೆ ಬಾಲ್ ಕೊಟ್ಟಿದ್ದಾರೆ. ಆ ನಂತರ ವೈಟ್ ಮುತ್ತುಗಳಿಂದ ಮಾಡಿದ್ದಾರೆ. ನೆಕ್ಸ್ಟು ಇದರ ಪ್ರೈಸ್ ನೋಡೋದಾತಂದರೆ 780 ರೂಪಾಯಿ. ನೆಕ್ಸ್ಟು ಇದನ್ನು ನೋಡ್ಬೋದು, ನಾಲ್ಕೆಳೆ ಮುತ್ತಿನ ಶಾರ್ಟ್ ನೆಕ್ಲೆಸ್ಸು, ಮಧ್ಯದಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಪಿಕಾಕ್ ಪೆಂಡೆಟ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಸ್ಟೋನಿಂದ ಮಾಡಲಾಗಿದೆ ಈ ಪೆಂಡೆಟ. ಇದ್ರ ಪ್ರೈಸ್ ಬಂದುಬಿಟ್ಟು 799 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟ್ ಇದನ್ನು ಕೂಡ ನೋಡ್ಬೋದು, ಮೂರೆಳೆ ಮುತ್ತಿನ ಹಾರ, ಮಧ್ಯದಲ್ಲಿ ನಕ್ಷೆ ಬಾಲಿದೆ. ಆ ಕಡೆ ಈ ಕಡೆ ಪರ್ಪಲ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಚೈನ್ಗಳಿಂದ ಮಾಡಲಾಗುವುದು. ಇದರ ಪ್ರೈಸ್ ಬಂದುಬಿಟ್ಟು 1880 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ 9290905789ಗೆ ನೀವು ವಾಟ್ಸಪ್ ಮಾಡಿ. ಪದೇ ಪದೇ ಕೇಳ್ತಾ ಇರ್ತೀರಾ ಅಡ್ರೆಸ್ ಹೇಳಿ ಅಂತ ಹೇಳ್ಬಿಟ್ಟು, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ದೇ ಆಗಿದ್ದರೆ ನಿಮಗೆ ಎಲ್ಲ ಮಾಹಿತಿಗಳು ಸಿಗ್ತವೆ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮುತ್ತಿನ ಒಡವೆಗಳು ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಾನು ಮತ್ತೊಂದಿಷ್ಟು ಇದೇ ಥರ ಬ್ಯೂಟಿಫುಲ್ ಆಗಿರುವಂಥ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.